ಉಳಿಸ್ಕೊಳ್ಳಿಕ್ಕೆ ಆಗುದಿಲ್ಲ. ರಾಹುಲ್ ಗಾಂಧಿ ಚೌರ ಬೀಸು ಸಲುವಾಗಿ KN ರಾಜಣ್ಣನ ವಜಾ ಮಾಡಿದ್ರು ಮಂತ್ರಿಮಂಡಲದಲ್ಲಿ. ಹಾಗಾದ್ರೆ ಇನ್ನೂ ಸತ್ಯ ಹೇಳಿದಂತ ನಾಲ್ಕು ಮಂದಿ ಹೆಸರು ಹೇಳ್ತೀನಿ. ರಾಯರೆಡ್ಡಿ ಅವರು ಸತ್ಯ ಹೇಳಿದ್ರಲ್ಲ, BR Patil Aland ಸತ್ಯ ಹೇಳಿದ್ರಲ್ಲ, ಶಿವಗಂಗಾ MLA ಸತ್ಯ ಹೇಳಿದ್ರಲ್ಲ, ನಮ್ಮ ನೆರೆ ತಾಲೂಕಿನವರು ರಾಜು ಕಾಗೆ ಅವರು, ನೆರೆ ಜಿಲ್ಲೆಯವರು, ಅವರು ಸತ್ಯ ಹೇಳಿದ್ರಲ್ಲ, ಮತ್ತೆ ಅವ್ರನ್ನ ಯಾಕೆ ವಜಾ ಮಾಡಲಿಲ್ಲ? ಅವರು ಒಂದೊಂದು ಹುದ್ದೆದಾಗ ಅದಾರ, MLA ಅಷ್ಟೇ ಅಲ್ಲ, ಹುದ್ದೆದಾಗ ಅದ. ಇವತ್ತು ಬಸವರಾಜ ರಾಯರೆಡ್ಡಿ ಅವರು economic adviser to chief minister, ರಾಜಕೀಯ ಅಡ್ವೈಸರ್, KSRTC chairman, ಹಿಂಗೆಲ್ಲ ಬೇರೆ ಬೇರೆ ಹುದ್ದೆಗಳಲ್ಲಿ ಅದಾರ. ಅವ್ರನ್ನ ಯಾಕೆ ವಜಾ ಮಾಡಲಿಲ್ಲ? ದಲಿತರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸೋದು ಅಷ್ಟೇ ನಿಮ್ಗೆ ಗೊತ್ತು, ಅವ್ರನ್ನ ವಜಾ ಮಾಡಿರ್ಬೇಕಾಗಿತ್ತು, ಯಾಕೆ ಮಾಡಲಿಲ್ಲ? ದಲಿತರು ಬೆನ್ನ ಸತ್ತವರು, SC ST ಜನಾಂಗಕ್ಕೆ ಯಾರೂ ಹೇಳುವವರಿಲ್ಲ. ಅವ್ರನ್ನ ಯಾವ ರೀತಿ ಬೇಕಾದ ರೀತಿ ನಡೆಸ್ಕೊಳ್ಳೋದ congress ನೀತಿ ಅಂತ ನಾನು ಖಂಡಿಸ್ತೀನಿ. ಮಾಡ್ಬೇಕಾಗಿತ್ತು, ಯಾಕೆ ಮಾಡಲಿಲ್ಲ? ನಿಮ್ಮ ಕಣ್ಣ ಮುಂದೆ ಇವ್ರಕ್ಕಿಂತ ಮೊದಲೇ ಹೇಳಿದಾರಲ್ಲ ಅವ್ರು. ರಾಯರೆಡ್ಡಿ ಅವ್ರು ಹೇಳಿಲ್ಲ, BR Patil ಹೇಳಲಿಲ್ಲ. BR Patil ಅಂತೂ ಬಹಳ ದೊಡ್ಡ ಅಲಿಗೇಷನ್ ಮಾಡಿದ್ರು. ಬಡವರಿಗೆ ಮನೆ ಕೊಡ್ಬೇಕಾದ್ರೆ ಹೌಸಿಂಗ್ ಸ್ಕೀಮ್ ನಲ್ಲಿ, ಅಂಬೇಡ್ಕರ್ ಹೌಸಿಂಗ್ ಸ್ಕೀಮು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಒಳಗೆ ಹೌಸಿಂಗ್ ಸ್ಕೀಮ್ ನಲ್ಲಿ ಮನೆ ಕೊಡ್ಬೇಕಾದ್ರೆ ದುಡ್ಡು ತಗೊಂಡು ಕೊಡ್ತಾರ ಅಂತ ಹೇಳಿದ್ರು. 20-25 ಸಾವಿರ ದುಡ್ಡು ತಗೋತಾರ ಅಂತ ಹೇಳಿದ್ರು. ಯಾಕೆ ವಜಾ ಮಾಡ್ಲಿಲ್ಲ ಅವ್ರನ್ನ? ಹೌಸಿಂಗ್ ಮಿನಿಸ್ಟರ್ ವಜಾ ಮಾಡ್ಬೇಕಾಗಿತ್ತಲ್ಲ, ಅಥವಾ ಅವರು ಸತ್ಯ ಹೇಳಿದವ್ರನ್ನ ವಜಾ ಮಾಡ್ಬೇಕಾಗಿತ್ತಲ್ಲ, ಯಾಕೆ ಮಾಡ್ಲಿಲ್ಲ? ಅದಕ್ಕೆ ದಲಿತರಿಗೊಂದು ನೀತಿ ಅದು congress ಇತ್ತು, ಮುಂದುವರೆದವ್ರಿಗೂ ಒಂದು ನೀತಿ. ಮುಂದುವರೆದವ್ರಿಗೆ ಏನ್ ಮಾತಾಡಿದ್ರು ಏನ್ ಮಾಡಿದ್ರು ತುಟಿ ಪಿಟಕ್ ಅನ್ಬೇಕು. ದಲಿತರು ಒಂದು ಶಬ್ದ ಹೆಚ್ಚಿಗೆ ಮಾತಾಡಿದ್ರು ಅವ್ರೇನು ತಪ್ಪು ಮಾತಾಡಿದ್ರು.